ನಮಸ್ತೆ ಕರ್ನಾಟಕ One Point Tv ಗೆ ಸ್ವಾಗತ. ಮರ್ಯಾದ ಪುರುಷೋತ್ತಮ ದಶರಥ ನಂದನ ಶ್ರೀರಾಮ ಹುಟ್ಟಿದ ದಿನವನ್ನ ಶ್ರೀರಾಮನವಮಿ ಹಬ್ಬವೆಂದು ಆಚರಣೆ ಮಾಡಲಾಗುತ್ತೆ. ಹಿಂದೂ ಧರ್ಮದ ತ್ರಿಮೂರ್ತಿಗಳಲ್ಲಿ ಒಬ್ಬನಾದ ವಿಷ್ಣುವಿನ ಏಳನೇ ಅಭಿವ್ಯಕ್ತಿ ಭಗವಾನ್ ರಾಮನ ಜನನವನ್ನ ದೇಶದಾದ್ಯಂತ ಸಂಭ್ರಮಿಸುವ ದಿನವಿದು. ಚೈತ್ರ ಮಾಸದ ಶುಕ್ಲ ಪಕ್ಷದ ಒಂಬತ್ತನೇ ದಿನದಂದು ಈ ಹಬ್ಬ ಬರುತ್ತೆ. ಗ್ರೆಗೋರಿಯನ್ ಕ್ಯಾಲೆಂಡರ್ ಪ್ರಕಾರ ಸಾಮಾನ್ಯವಾಗಿ ಮಾರ್ಚ್ ಅಥವಾ ಏಪ್ರಿಲ್ನಲ್ಲಿ ಇದು ಸಂಭವಿಸುವಂಥದ್ದು. ಇನ್ನು ramnavami ಸೇರಿದಂತೆ ಚೈತ್ರ navratri ಯನ್ನ ವಸಂತ ಕಾಲದಲ್ಲಿ ಆಚರಣೆ ಮಾಡಲಾಗತ್ತೆ. ಶ್ರೀರಾಮ ಜನಿಸಿದ ಸ್ಥಳ ayodhya ಯಲ್ಲಿ ವಿಜೃಂಭಣೆಯಿಂದ ramnavamiಯನ್ನ ಸಂಭ್ರಮಿಸಲಾಗುತ್ತೆ. ಈ ಶುಭ ದಿನದಂದು ಭಕ್ತರು ಪ್ರಾರ್ಥಿಸ್ತಾರೆ, ಭಜನೆಗಳನ್ನ ಹಾಡ್ತಾರೆ ಮತ್ತು ದೇವಾಲಯಗಳಿಗೆ ಹೋಗಿ ರಾಮನ ಆಶೀರ್ವಾದವನ್ನ ಪಡಿತಾರೆ. ಇನ್ನು ವೈಷ್ಣವ ಹಿಂದೂಗಳು ದೇವರ ಪೂಜೆ, ದೇವಾಲಯಗಳಿಗೆ ಭೇಟಿ ನೀಡಿ ಪ್ರಾರ್ಥಿಸೋದು, ಉಪವಾಸ ಮಾಡೋದು, ಆಧ್ಯಾತ್ಮಿಕ ಪ್ರವಚನಗಳನ್ನ ಕೇಳೋದು ಮತ್ತು ಭಜನೆಗಳು ಅಥವಾ ಕೀರ್ತನೆಗಳನ್ನ ಹಾಡುವ ಮೂಲಕ ಹಬ್ಬವನ್ನ ನೆರವೇರಿಸ್ತಾರೆ. ಅಲ್ಲದೆ ರಾಮ ಮನೆ ದೇವರು ಇರುವವರು ಹಬ್ಬವನ್ನ ಒಂಬತ್ತು ದಿನಗಳ ಕಾಲ ಆಚರಣೆ ಮಾಡ್ತಾರೆ. ಚೈತ್ರ ಮಾಸದ ಶುಕ್ಲ ಪಕ್ಷದ ಪಾಡ್ಯದಿಂದ ನವಮಿಯವರೆಗೆ ramayana ಪಾರಾಯಣ ಮಾಡಿ ನವಮಿ ದಿನ ರಾಮ ಪಟ್ಟಾಭಿಷೇಕ ಪಾರಾಯಣದ ಜೊತೆ ಹಬ್ಬವನ್ನ ಪೂರ್ಣಗೊಳಿಸ್ತಾರೆ. ಹೀಗೆ ಒಂಬತ್ತು ದಿನದ ರಾಮನ ಉತ್ಸವ ಅವರ ಮನೆಯಲ್ಲಿ ಕಾಣಬಹುದು. ಕೆಲವು ಭಕ್ತರು ರಾಮನ ಚಿತ್ರವನ್ನ ತೊಟ್ಟಿಲಲ್ಲಿ ಇರಿಸುವ ಮೂಲಕ ಶಿಶುವಿನಂತೆ ಪೂಜೆ ಸಲ್ಲಿಸ್ತಾರೆ. ರಾಮನ ಕೆಲವು ಅನುಯಾಯಿಗಳು ಅವರ ಗೌರವಾರ್ಥವಾಗಿ ಕೀರ್ತನೆಗಳು ಅಥವಾ ಭಕ್ತಿಗೀತೆಗಳನ್ನ ಸಹ ಹಾಡ್ತಾರೆ. ಈ ಸಮಯದಲ್ಲಿ ದತ್ತಿ ಕಾರ್ಯಕ್ರಮಗಳು ಮತ್ತು ಸಮುದಾಯ ಭೋಜನಗಳನ್ನ ಸಹ ಆಯೋಜಿಸಲಾಗುತ್ತೆ. ಹೀಗೆ ramnavamiಗೆ ಸಂಬಂಧಿಸಿದ ಆಚರಣೆಗಳು ಮತ್ತು ಪದ್ಧತಿಗಳು ಭಾರತದಾದ್ಯಂತ ಪ್ರದೇಶದಿಂದ ಪ್ರದೇಶಕ್ಕೆ ವಿಭಿನ್ನವಾಗಿರುತ್ತೆ. ಇನ್ನು ಹಬ್ಬದ ದಿನದಂದು ಎಲ್ಲರೂ ಜಾತಿ ಧರ್ಮವೆಂಬ ಕಟ್ಟಳೆಗಳನ್ನ ಬದಿಗೊತ್ತಿ ಕೋಸಂಬರಿ, ಮಜ್ಜಿಗೆ ಹಾಗೂ ಪಾನಕಗಳನ್ನ ಹಂಚುವ ಮೂಲಕ ಸೌಹಾರ್ದತೆಯನ್ನ ಮೆರೆಯುತ್ತಾರೆ. ವಸುದೈವ ಕುಟುಂಬಕಂ ಅಂದ್ರೆ ಇಡೀ ವಿಶ್ವವೇ ಒಂದು ಕುಟುಂಬ ಎಂಬುದನ್ನ ಜಗತ್ತಿಗೆ ಸಾರಿ ಹೇಳುವ ಇಂತಹ ಹಬ್ಬಗಳು ಮಹತ್ವಪೂರ್ಣವಾಗಿವೆ. ಶ್ರೀರಾಮನು ಸೂರ್ಯವಂಶಸ್ಥನಾಗಿದ್ದು ಶಕ್ತಿಯ ಪ್ರತೀಕವಾಗಿರುವ ಸೂರ್ಯದೇವರ ಆರಾಧನೆ ಮೂಲಕ ramnavami ಆರಂಭಿಸುವುದು ಹಾಗೂ ramayana ಪಠಿಸುವುದು ಅಥವಾ ಕೇಳುವುದು ಈ ಹಬ್ಬದ ಪ್ರಮುಖ ಪದ್ಧತಿಗಳಾಗಿವೆ. ಒಟ್ನಲ್ಲಿ ನೈತಿಕತೆ, ಸದ್ಗುಣ ಮತ್ತು ಕರುಣೆಯ ಪ್ರತಿರೂಪವಾದ ಭಗವಾನ್ ರಾಮನ ಜನ್ಮವನ್ನ ಸ್ಮರಿಸುವ ಕಾರಣ ramnavami ಅತ್ಯಂತ ಮಹತ್ವದ್ದಾಗಿದೆ. ಇನ್ನು ಶ್ರೀರಾಮನು ಸಕಲ ಜೀವಿಗಳನ್ನ ಹರಸಿ ಆಶೀರ್ವದಿಸಲಿ ಎಂಬುದೇ ನಮ್ಮ ಆಶಯ.
ಇದಾಗಿತ್ತು ಶ್ರೀರಾಮನವಮಿಯ ಆಚರಣೆಯ ಹಾಗೂ ಮಹತ್ವದ ಕುರಿತು ಮಾಹಿತಿ. ಇನ್ನಷ್ಟು ವಿಚಾರಗಳೊಂದಿಗೆ ಮತ್ತೆ ಸಿಗ್ತೇವೆ. ಇದು One Point Tv.